ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ಅಲ್ಲಿ Rayarabhaktha ಅನ್ನುತ್ತಾ ಈ ಒಂದು ಜನಪ್ರಿಯತೆಯನ್ನು ಪಡೆದುಕೊಂಡಂತಹ ಚಿಂತನಾ ಮಂಥನ ಕಾರ್ಯಕ್ರಮದಲ್ಲಿ ಹಲವು ಪ್ರಶ್ನೆಗಳಿಗೆ ಹಲವು ಉತ್ತರನ ಕೊಡುತ್ತಾ ನಮಗೆ ಸಹಕರಿಸಿರುವಂತಹ ಗುರುರಾಚಾರ್ಯರಿಗೆ ನಮಿಸುತ್ತಾ, ಇಲ್ಲಿ ನಮ್ಮೆಲ್ಲರಿಗೂ ಅಭಯಹಸ್ತವನ್ನ ಕಾಮಧೇನು ಕಲ್ಪವೃಕ್ಷವಾಗಿ ನಮ್ಮೆಲ್ಲರನ್ನು ಆಶೀರ್ವದಿಸುವಂತಹ ರಾಯರನ್ನ ನಮಿಸುತ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಪ್ರಶ್ನೆಗಳ ಒಂದು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದಾಗ ನಮಗಷ್ಟು ಉತ್ತರ ಹುಡುಕುವಂತಹ ಸಮಯ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಅದರಲ್ಲಿ ಯಥೇಚ್ಛವಾಗಿ ನನಗೆ ಬಹಳ ದಿನದಿಂದ ಒಂದು 3 ತಿಂಗಳಿಂದ ಕೇಳುತ್ತಿದ್ದಂತಹ ಒಂದು ಪ್ರಶ್ನೆ ಎಲ್ಲವನ್ನ ಕ್ರೋಢೀಕರಿಸಿ ಒಂದರಲ್ಲಿ ಹೇಳುವಂತಹ ಕಾರ್ಯ ಮಾಡ್ತಿದ್ದೇವೆ. ಒಂದು ಹೆಣ್ಮಗಳು ನನಗೆ ಒಂದು ಕಮೆಂಟ್ ಅಲ್ಲಿ ಮಾಡಿದ್ರು, ಏನಂದ್ರೆ, ಸರ್ ನಾನು ರಾಘವೇಂದ್ರ ಸ್ವಾಮಿನ ಪೂಜೆ ಮಾಡಬೇಕು, ಮಾಡ್ತೇನೆ, ಆದ್ರೆ ನಾನು ವಾಸವಾಗಿರೋದು ಪಿ ಜಿನಲ್ಲಿ, ಇಲ್ಲಿ ಪಿ ಜಿನವರೇ ಅಡುಗೆ ಮಾಡೋದ್ರಿಂದ ಇಲ್ಲಿ ನಾನ್ ವೆಜ್ ಕೂಡ ಮಾಡ್ತಾರೆ. ಸೊ ಅಂದ ಕಾರಣದಲ್ಲಿ ನಾನು ಫೋಟೋ ಕೂಡ ಇಟ್ಕೊಳಕ್ಕಾಗ್ತಿಲ್ಲ. ನಾನು ಹೇಗೆ ರೀತಿ ಈ ಪೂಜೆ ಮಾಡ್ಬೋದು ರಾಘವೇಂದ್ರ ಸ್ವಾಮಿಗಳನ್ನ, ಹೇಗೆ ನಡ್ಕೋಬೇಕು ಅಂದ್ರೆ, ಇವ್ರದೊಂದು ಪಿ ಜಿದಾಯ್ತು, ಮತ್ತೆ ಮನೇಲಿ ಕೂಡ ಅಂದ್ರೆ ನಾವು ಕೂಡ ಒಂದು ಮಾಂಸಾಹಾರಿಗಳು, ನಾವು ಹೇಗೆ ರಾಯರನ್ನ ನಡ್ಕೋಬೇಕು ಅಂತ ಕೇಳಿದ್ದಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಅನುಗ್ರಹ, ಹನುಮಂತ ದೇವರ ಅನುಗ್ರಹ, ರಾಯರ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ರಾಯರ ಬೃಂದಾವನದಲ್ಲಿ 48 ಸಾಲಿಗ್ರಾಮ, ವಿಜೇಂದ್ರ ತೀರ್ಥರ ಮೂರ್ತಿಗೆ, ಜಯತೀರ್ಥರ ಮೂರ್ತಿಗೆ, ರಾಯರ ಮೂರ್ತಿಗೆ ಇರ್ತಕ್ಕಂಥ ಈ ಸ್ಥಳದಲ್ಲಿ ಭಗವಂತ ಎಲ್ಲರಿಗೂ ಈ Rayarabhaktha ಚಾನಲ್ ಯಾರು ನೋಡ್ತಾ ಇದ್ರು ಅವರಿಗೆಲ್ಲರಿಗೂ ಅನುಗ್ರಹ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಭಗವಂತನಲ್ಲಿ ಕೇಳ್ತಾ, ಭಗವಂತನ ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ. ಸಂಶಯ ಇದರಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಒಬ್ಬ ಮಗಳು ಚಿಕ್ಕ ಮಗು ಆಗಿರ್ಬೋದು, ಓದ್ತಕ್ಕಂಥ ಮಕ್ಕಳಾಗಿರ್ಬೋದು, ಇವರೆಲ್ಲ ವಿಶೇಷವಾಗಿ ಏನಪ್ಪಾ ಅಂದ್ರೆ ಪಿ ಜಿಯಲ್ಲಿ ಇರ್ತಾರೆ.
ಹೌದು ಹೌದು
ಆ ಪಿ ಜಿಯಲ್ಲಿ ಅಂತ ಹೇಳಿದ್ರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅವರು ರಾಯರ ಸೇವೆ ಮಾಡಬೇಕು. ಫೋಟೋನೇ ಬೇಕಾಗಿಲ್ಲ, ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ ಅನಲಾಕ್ಷ ನಿನ್ನ ಪ್ರೇರಣೆ ಇಲ್ಲದೆ. ಮನಸ್ಸಿನಲ್ಲಿ ಗುರುಗಳು ಇದ್ದಾರೆ, ನಮ್ಮ ಗುರುಗಳು ಅನುಗ್ರಹ ನಮಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದೇ ಒಂದು ದಿನಗಳ ಕಾಲ, ಒಂದೇ ದಿನ, 3 ದಿನ ಬೇಡ, ಒಂದೇ ದಿನಗಳ ಕಾಲ ಅವರ ರಾಯರ ಒಂದು ಸ್ಮರಣೆಯನ್ನು ಮಾಡೋದು ಸಾಕಂತೆ.
ಮಾಡ್ತಾರೆ,
ಮತ್ತೆ ಒಂದಿನ ಕಾಲ ಏನು ತಿನ್ನೋದೇ ಬೇಡ ಅವರು. ಬರೀ ಎಲ್ಲನ ರಾಯರ ಮಠಕ್ಕೆ ಗುರುವಾರ ಹೋಗ್ತಾರೆ, ಒಂದೇ ದಿವಸ ಸಾಕು, ಬೇರೆ ದಿವಸ ಬೇಡ, ಒಂದೇ ದಿವಸ ರಾಯರ ಮಠದಲ್ಲಿ ಊಟ ಮಾಡ್ತಕ್ಕಂಥದ್ದಾಗ್ಬೋದು. ಇನ್ನೊಂದು ಏನೋ ವಿಶೇಷವಾಗಿ ಮಾಡಿಕೊಂಡು ಅಲ್ಲಿ ದೇವರಿಗೆ ನಮಸ್ಕಾರವನ್ನು ಮಾಡಿ ಗುರುಗಳಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಪ್ರಾರ್ಥನೆಯಿಂದ ಅವರಿಗೆ ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಇದೆ ಅವರಿಗೆ. ಯಾಕೆಂದ್ರೆ ಅವ್ರು ಮಾಡ್ತಕ್ಕಂಥ ಕೆಲಸ ಏನಪ್ಪ ಅಂತಂದ್ರೆ ಇದು ಆ PGಯಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರು, ಓದೋದಾಗಿರ್ಬೋದು, ಕೆಲಸ ಮಾಡೋದಾಗಿರ್ಬೋದು, ಬೇರೆ ಏನೇ ಒಂದು ಮಾಡಿದ್ರು ಅವ್ರಿಗೆಲ್ಲ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಇರೋದ್ರಿಂದ ಆ ಗುರುಗಳ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ.
ಕೆಲಸ ಮಾಡ್ತಿರ್ಬೋದು. ಹೌದು. ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಬನ್ನಿ.
ಯಾಕೆಂದ್ರೆ ಭಾವನೆ, ನಮ್ಮ ಭಾವನೆ ಹೇಗಿರ್ಬೇಕಪ್ಪ ಅಂತಂದ್ರೆ ಆ ಭಾವನೆಯಲ್ಲಿ ಗುರುಗಳು ಇದ್ದಾರೆ, ರಾಯರು ನಮ್ಗೆ ಅನುಗ್ರಹ ಮಾಡ್ತಾರೆ ಅಂತ ಆ ಮನಸ್ಸಿನಿಂದ ಪೂಜೆ ಮಾಡತಕ್ಕಂತೆ. ಅದಕ್ಕೆ ಮಾನಸ ಧುರೀಣರು ಅಂತ ಒಬ್ರಿದ್ರು. ಮಾನಸ ಧುರೀಣರು ಅಂತ ಮಹಾನುಭಾವರವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ವ್ಯಾಸರಾಜ ಕಾಲದಲ್ಲಿ ಅವರೊಬ್ಬರು ಸನ್ಯಾಸಿಗಳು, ವಿಶೇಷವಾಗಿರ್ತಕ್ಕಂಥವ್ರು.
ದುರಿನು.
ಅವ್ರೇನಪ್ಪ ಮಾನಸ ಧುರೀಣರು ಅಂತಂದ್ರೆ, ಒಂದಾನೊಂದು ದಿವಸ ಯಾತ್ರೆಗೆ ಬಂದರು. ಯಾತ್ರೆ ಹೋಗ ಅವರೆಲ್ಲ ಸನ್ಯಾಸಿಗಳು ಏನಪ್ಪ ಅಂದ್ರೆ ಒಂದೇ ಜಾಗದಲ್ಲಿ ಕೂತ್ಕೊಂಡ್ಬಿಡಿದವರು.
ಹೌದು
ಪ್ರತಿಯೊಂದು ಕಡೆಗೂ ಹೋಗ್ಬೇಕು, ಎಲ್ಲಾ ಕಡೆಗೂ ಹೋಗಿ ಜನಗಳನ್ನ ಉದ್ಧಾರ ಮಾಡೋಕ್ಕೋಸ್ಕರ ಅವರು ಪ್ರತಿಯೊಬ್ಬ ಮನುಷ್ಯನೂ ಉದ್ಧಾರ ಮಾಡ್ಕೊಂತವ್ರು ಅವರು.
ಹೌದು.
ಆ ಮನುಷ್ಯನ ಉದ್ಧಾರ ಮಾಡೋಕ್ಕೋಸ್ಕರವಾಗಿ ಎಲ್ಲಾ ಕಡೆ ಸಂಚಾರ ಮಾಡ್ತಾ ಇರೋರು.
ಖಂಡಿತ.
ಆ ಸಂಚಾರ ಮಾಡ್ಬೇಕಾದ್ರೆ ವ್ಯಾಸರಾಜರ ಕಾಲ, ವ್ಯಾಸರಾಜ ಸಂಸ್ಥಾನ ಪೂಜೆಯನ್ನು ಮಾಡ್ತಿದ್ದಾರೆ. ಆ ಸಂಸ್ಥಾನ ಪೂಜೆಯನ್ನು ಮಾಡ್ಬೇಕಾದ್ರೆ ಇವರು ಬೆಳಗ್ಗೆ ನದಿಯಲ್ಲಿ ಸ್ನಾನವನ್ನು ಮಾಡಿದ್ರು. ಸ್ನಾನವನ್ನು ಮಾಡಿದಾಗ ಆ ನದಿಯ ಪಕ್ಕದಲ್ಲೇ ವಿಶೇಷವಾಗಿ ತುಳಸಿಯ ವನ ಇತ್ತು. ತುಳಸಿಯ ವನ ಬಹಳ ಅದ್ಭುತವಾಗಿತ್ತು. ತುಳಸಿಯ ವನ, ಅವರು ತುಳಸಿಯ ವನ ನೋಡಿ ಅದ್ಭುತವಾಗಿ, ಭಗವಂತ ಎಂಥ ಮಹಾನುಭಾವನಪ್ಪ ನೀನು ಅಂತೇಳಿ ಸೂರ್ಯೋದಯ ಆಗಿನ ಮುಂಚೆ ಸ್ನಾನವನ್ನು ಮಾಡಿ ಕೃಷ್ಣಾನಿಗೆ ಅರ್ಪಿತ ಅಂದ್ಬಿಟ್ರು. ಯಾರಿಗೆ? ಆ ಕೃಷ್ಣನಿಗೆ ಆ ತುಳಸಿ ಗಿಡವನ್ನ ಕೃಷ್ಣಾನಿಗೆ ಅರ್ಪಿತ ಅಂದ್ಬಿಟ್ರು.
ಆ ತುಳಸಿ ವನವನ್ನೇ.
ವನವನ್ನೇ ಅರ್ಪಿತ ಮಾಡ್ಬಿಟ್ರು ಭಗವಂತನಿಗೆ, ಭಗವಂತನಿಗೆ ಅರ್ಪಿತ ಆಗ್ಲಿ ಅಂತ ಹೇಳಿದ್ರು. ಆ ದಿನ ಸೂರ್ಯೋದಯ ಆದ ನಂತರ ಆ ದಿನ ಅದು ಎಲ್ಲ ತುಳಸಿ ದೇವರಿಗೆ ಅರ್ಪಿತ ಆಗ್ಬಿಟ್ಟಿರುತ್ತೆ.
ಹಾಗೆ
ಮಾರನೇ ದಿವಸ ತನಕ ಅದು ಕಾಯ್ಬೇಕು ನಾವು ತಿಳಿಸ.
ಹೌದು,
ಅದಕ್ಕೋಸ್ಕರವಾಗಿ ಆ ಅರ್ಪಿತ ಆಗೋಯ್ತು. ವ್ಯಾಸರಾಜರು ಸಂಸ್ಥಾನ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇವರು ಎಲ್ಲ ಸ್ನಾನವನ್ನು ಮಾಡಿ, ಶಿಷ್ಯರು ಸ್ನಾನವನ್ನು ಮಾಡಿ, ಆ ಸ್ನಾನವನ್ನು ಮಾಡಿ ಬಂದರು. ಬಂದು ತುಳಸಿಯನ್ನು ಬಿಡಿಸ್ಕೊಂಬರಕ್ಕೆ ಅಂತ ತುಳಸಿ ಬಿಡಿಸ್ಕೊಂಡ್ ಬಂದಿದ್ದಾರೆ. ಅಲ್ಲಿ ತುಳಸಿ ಬಿಡಿಸ್ಕೊಂಡು ಪೂಜೆಗೆ ತಗೊಂತಾ ಇದ್ದಾರೆ ಗುರುಗಳು ವ್ಯಾಸರಾಜರು. ಆ ತುಳಸಿ ನೋಡ್ತಿದ್ರೆ ಆ ತುಳಸಿ ಭಗವಂತನಿಗೆ ಅರ್ಪಿತ ಆಗ್ಬಿಟ್ಟಿದೆ ಅಂತ ಅವನೇ ಮೊದಲೇ ಅರ್ಪಿತ ಆಗ್ಬಿಟ್ಟಿದೆ ಅಂತೆ.
ಮೊದಲೇ ಆಗ್ಬಿದೆ.
ಹಾಗೆ ನಾವು ಭಕ್ತಿಯಿಂದ ರಾಯರನ್ನ ಸ್ಮರಣೆಯನ್ನು ಮಾಡಿದರೆ ಸಾಕಂತೆ, ಇರ್ತಕ್ಕಂಥ ಕಷ್ಟ ಎಲ್ಲ ಪರಿಹಾರ ಆಗ್ತಾ ಅಂತ ಆಗುತ್ತೆ. ಇಂಥ PGಲಿದ್ರೂ ಆ ರಾಯರ ಸ್ಮರಣೆಯನ್ನು ಮಾಡಿ, ಗುರುಗಳ ಸ್ಮರಣೆಯನ್ನು ಮಾಡಿ ಸೇವೆ ಮಾಡೋದು ಇಷ್ಟೇನೆ. ಒಂದೇ ದಿವಸ ಸಾಕು ಅವರು. ಒಂದೇ ಒಂದು ದಿನಗಳ ಕಾಲ ರಾಯರ ಒಂದು ಮಠಕ್ಕೆ ಹೋಗಿ, ಇಲ್ಲ ರಾಯರ ಮಠದ ಪ್ರದಕ್ಷಿಣೆಯನ್ನು ಮಾಡಿ, ಏನು ಊಟವನ್ನು ಮಾಡಬೇಡಿ, ತಿಂಡಿಯನ್ನು ತಿನ್ನಬೇಡಿ, ಏನು ಮಾಡಿ ಪ್ರದಕ್ಷಿಣೆಯನ್ನು ಮಾಡಿ ರಾಯರ ಮಠದಲ್ಲಿ ಪ್ರಸಾದವನ್ನು ತೆಗೆದುಕೊಳ್ಳಿ. ಆ ತೆಗೆದುಕೊಂಡು ಪ್ರಸಾದ ಒಂದು ದಿವಸ ಸೇವೆ ಮಾಡಿದ್ರೆ ಆ ಪುಣ್ಯ ನೀವು ಬರ್ತಕ್ಕಂಥ ಭಾಗ್ಯ ಇರುತ್ತೆ, ಅದರಲ್ಲಿ ಸಂಶಯನೇ ಇಲ್ಲ. ಮತ್ತೆ ಇನ್ನೊಂದು ಪ್ರಶ್ನೆ, ಯಾರು ಎಲ್ಲರೂ ಮನೆಗಳಲ್ಲಿ ಮಾಂಸ ಆಹಾರಗಳನ್ನು ಮಾಡ್ತಾರೆ, ಸೇವೆ ಮಾಡಿದ್ರೆ ಅಲ್ಲಿ ನಾವು ಪೂಜೆ ಇಟ್ಕೊಂಡು ಸೇವೆ ಮಾಡ್ಬೋದೋ ಬೇಡವೋ ಅನ್ನೋ ಉದ್ದೇಶ.
ಮನೆಗಳಲ್ಲಿ ವಿಶೇಷ ಮಾಡ್ಬೋದಾ? ಹೌದು
ಆದರೆ ನೀವು ಮನೆಯಲ್ಲಿ ಸೇವೆ ಮಾಡಬೇಕಾದ್ರೆ ಅದಕ್ಕೆ ಹೇಳೋದು 21 ದಿವಸ, 48 ದಿವಸ, 60 ದಿನ, 4 ವಾರ, 5 ವಾರ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅವಾಗಲೇ ನೀವು ಆ ಸಂಚಿಕೆಯಲ್ಲಿ ಹೇಳಿದ್ದೀನಿ ನಿಮಗೆ, ಇವೆಲ್ಲ ಮಾಡಬೇಡಿ ಬೇಡ ಅಂತ.
ಹೌದು
ಯಾಕೆಂದ್ರೆ 3 ದಿನಗಳ ಕಾಲ ಏನೂ ತಿನ್ನದೀರ ಭಕ್ತಿಯಿಂದ ರಾಯರಿಗೆ ನಮಸ್ಕಾರವನ್ನು ಮಾಡಿ 3 ಟೈಮ್, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಟೈಮ್ ಮಾಡಿದಾಗ ಆ ಫಲ ನಿಮಗೆ ಸಿಗುತ್ತೆ. ಆಮೇಲೆ ನಿಮ್ಮದು 3 ದಿನ ಮಾಡೋದು ಸೇವೆಯಲ್ಲಿ ವಿಶೇಷ ಏನಪ್ಪಾ ಅಂದ್ರೆ, ಇವತ್ತು ಸೋಮವಾರ ಮಂತ್ರಾಲಯಕ್ಕೆ ಹೋಗ್ತಾರೆ ಕೆಲವಾರು ಜನಗಳೆಲ್ಲ. ಆ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ರಾಯರ ಸೇವೆ ಮಾಡ್ಕೊಂಡ್ ಬಂದೆ ಗುರುಗಳೇ, ನಮ್ಗನ್ನೂ ಅನುಕೂಲ ಆಗಿಲ್ಲ ಅಂತ ಹೇಳ್ತಾರೆ. ಯಾಕೆ ಅನುಕೂಲ ಆಗಿಲ್ಲ ಅಂದ್ರೆ ಇಲ್ಲಿ ಇಷ್ಟೇ ಪ್ರಶ್ನೆ, ರಾಯರಿಗೆ ಮಂತ್ರಾಲಯಕ್ಕೆ ಹೋದಾಗ ನಾವು ಸೇವೆ 3 ದಿನಗಳ ಸೇವೆ ಮಾಡ್ತೀವಿ ಅಂತ ಹೇಳ್ತೀವಿ ನಾವು.
ಹೌದು.
ಆ 3 ದಿನ ಸೇವೆ ಮಾಡ್ತೀರಿ, ಆದ್ರೆ ಸಾಯಂಕಾಲ ಮನೆಗೆ ಬಂದ್ಬಿಡ್ತೀರಿ. ಮೂರನೇ ದಿವಸ ಬೆಳಗ್ಗೆ ಏನ್ ಮಾಡ್ತೀರಿ, ಇವತ್ತು ಮಂಗಳವಾರ, ಇವತ್ತು ಬೇಡ, ಇವತ್ತು ಯಾವ ವಾರ, ಇವತ್ತು ಗುರುವಾರ ಅನ್ಕೊಳ್ಳಿ, ಗುರುವಾರ, ಶುಕ್ರವಾರ, ಶನಿವಾರ 3 ದಿನನೂ ಸೇವೆ ಮಾಡ್ಬೇಕು ನಾವು.
ಮನೆ ಗುರುವಾರ.
3 ದಿನ ಸೇವೆ ಮಾಡಿ ಮಾರನೇ ದಿವಸ ಆ ಗುರುಗಳ ಹತ್ರ ಹೋಗಿ ಹೇಳ್ಬೇಕಂತೆ ನಾವು. ಎಲ್ಲ ತೆಂಗಿನಕಾಯಿ ಕೊಟ್ಟಿರ್ತಾರಲ್ಲ, ಗುರುಗಳೇ 3 ದಿನ ಸೇವೆ ಮಾಡಿಸ್ಕೊಂಡಿದ್ದೀರಾ, ಈ ಸೇವೆಯಲ್ಲಿ ನಮಗೆ ವಿಶೇಷ ಅನುಗ್ರಹ ಮಾಡಿ ನಮ್ಮ ಕಷ್ಟಗಳೆಲ್ಲ ನೀವು ಪರಿಹಾರ ಮಾಡಿ ಅಂತ ಕೇಳ್ಬೇಕಂತೆ. ಆ ಮಾಡು ಅಂದಾಗ ಅಲ್ಲಿ ವಾಗಿಂದ ತಿರ್ತಾರೆ, ಅವ್ರ ಮುಂದೆನೂ ಮಾತಾಡಿ ಈ ತರ ಸೇವೆ ಮಾಡಿದ್ರಿ ಗುರುಗಳೇ, ನಿಮ್ಗೆ ಅನುಗ್ರಹ ಮಾಡಪ್ಪ ಅಂತ ಹೇಳ್ಕೊಂಬರ್ಬೇಕಂತೆ. ಆ ಸೇವೆ ಮಾಡಿದ ಫಲ ಸಿಗುತ್ತಂತೆ. 3 ದಿನ ಆಯ್ತು, ಸಾಯಂಕಾಲ ರಾತ್ರಿ ಆಯ್ತು, ರಾತ್ರಿ 10, 11, 8 ಗಂಟೆಗೆ 9 ಗಂಟೆ ಟ್ರೈನ್ ಇದೆ, ಸೇವೆ ಮಾಡಿದ್ರೆ ಆಯ್ತು ಅಂತ ಮನೆಗೆ ಬಂದ್ಬಿಡ್ತಾರೆ. ಅದು ಫಲ ಸಿಗಲ್ಲ. ಒಬ್ಬೊಬ್ರಿಗೆ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ, ಆ ಫಲ ಅಷ್ಟು ಇರೋದಿಲ್ಲ.
3 ದಿವಸ ಅಲ್ಲಿ
ಯಾಕೆಂದ್ರೆ ಆ ಕ್ಷೇತ್ರದಲ್ಲಿ 3 ದಿನಗಳು ಇದ್ದು 4ನೇ ದಿವಸ ನಾವು ರಾಯರಿಗೆ ಅರ್ಪಿತ ಮಾಡಿ ಬಂದಾಗ್ಲೇನೆ ಆ ಫಲ ಸಿಗ್ತಕ್ಕಂಥ ಭಾಗ್ಯ ಇದೆ. ಮನೆಯಲ್ಲೂ ಸೇವೆ ಮಾಡಿದ್ರು ಅಷ್ಟೇನೆ, 3 ದಿನ ಇವತ್ತು ಅವ್ರು ಮಾಡಿರ್ತಾರೆ, ಸೋಮವಾರ, ಮಂಗಳವಾರ, ಬುಧವಾರ ಮಾಡಿರ್ತಾರೆ. ಬುಧವಾರ ಆದ ನಂತರ ಗುರುವಾರ ಪೂಜೆಯನ್ನು ಮಾಡಿ ರಾಯರ ಸಮರ್ಪಣೆಯನ್ನು ಮಾಡ್ಬೇಕಂತೆ. ಅದರಿಂದ ನಾವೇನೇ ಒಂದು ಕೆಲಸ ಮಾಡೋದು 3 ದಿನಗಳ ರಾತ್ರಿ ಕಳಿಬೇಕು.
ಹೌದು.
3 ರಾತ್ರಿ ಕಳೆದಾಗ್ಲೇ ಆ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾರೇ ಒಂದು ಸೇವೆಯನ್ನು ಈ 3 ದಿನ ಸೇವೆ ಮಾಡೋದು ಸಾಕು, ಆ ಸೇವೆಯಿಂದ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಅದರಲ್ಲಿ ಏನು ಸಂಶಯ ಇಲ್ಲ. 3 ದಿನ ಆದಮೇಲೆ 4ನೇ ದಿವಸ ಎಲ್ಲ ಅರ್ಪಿತ ಮಾಡಿ, 5ನೇ ದಿವಸದಿಂದ ನೀವೇನು ಬೇಕಾದ್ರೂ ಮಾಡಿ, ನಿಮ್ಮ ಒಂದು ನಿಮ್ಮ ನಿಮ್ಮ ಕರ್ತವ್ಯ ಏನು ಬೇಕೋ ನೀವು ತಿನ್ನೋದು ಮಾಡೋದು ಏನು ಬೇಕೋ ಅದನ್ನ, ಅದಕ್ಕೇನು ಭಗವಂತ ಏನು ಅಡ್ಡಿ ಇಟ್ಟಿಲ್ಲ ಅಂತ. ಯಾಕೆಂದ್ರೆ ಕೃತಿ ಈಗ ತ್ರೇತಾಯುಗ, ದ್ವಾಪರ, ಕಲಿ, ಈ ಕಲಿಯುಗದಲ್ಲಿ ಮಾತ್ರ ಈ ತರ ಬಂದಿರತಕ್ಕಂಥದ್ದು.
ಹೌದು.
ಆ ತ್ರೇತಾಯುಗ ದ್ವಾಪರದಲ್ಲಿ ತ್ರೇತಾಯುಗದಲ್ಲಿ ಅಂಥವೆಲ್ಲ ಮಾಂಸಗಳೆಲ್ಲ ವಿಶೇಷವಾಗಿ ಬಲಿ ಆಗ್ತಾ ಇದ್ರು ಅಂತ ಕಾಲದ ಇತ್ತು. ಯಾಕಂದ್ರೆ ಆ ಕಾಲಾಯ ತಸ್ಮೈ ನಮಃ, ಕಾಲದಲ್ಲಿ ಯಾವ ಯಾವ ಕಾಲದಲ್ಲಿ ಏನೇನು ಮಾಡಬೇಕು ಅಂತಿರುತ್ತೋ ಅದಕ್ಕೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ ಅಂತ ಕರೀತಾರೆ.
ಹೌದು.
ಈ ಮಾಸಗಳು ಇವೆಲ್ಲ. ಈ ಚೈತ್ರ ಮಾಸದಲ್ಲಿ ಏನಪ್ಪಾ ಅಂದ್ರೆ ಚಿಗುರುತ್ತದು ವಿಶೇಷವಾಗಿ. ಅದಕ್ಕೋಸ್ಕರ ಈ ರೀತಿಯಾಗಿ ಎಲ್ಲ ಒಂದೊಂದು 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 ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಆ ಭಗವಂತನ ಸೇವೆ ಮಾಡಿದಾಗ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಎಲ್ಲರಿಗೂ ಇದೆ. ಈ ಸೇವೆಯನ್ನ ಮಾಡಬೇಕಾದ್ರೆ ಇಷ್ಟೇ ಸೇವೆ, ನೀವೇನೇ ಒಂದು ದಿವಸ ಮಾಡಬೇಕಾದ್ರೂ 3 ದಿವಸ ಸೇವೆ ಮಾಡಬೇಕು. 3 ದಿನ ಸೇವೆ ಆದ ನಂತರ ಮಾರನೇ ದಿವಸ ದೇವರಿಗೆ ಅರ್ಪಿತ ಮಾಡಿ ಮುಂದಿನ ಅದೆಲ್ಲ ಮಾಡ್ತಕ್ಕಂಥ ಭಾಗ್ಯ ಇದೆ.
ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಒಂದು ಈ ಪಿತೃಪಕ್ಷ ಬಂದಿದೆ. ಪಿತೃಪಕ್ಷದಲ್ಲಿ ಮಾಡಲೇಬೇಕಾದಂತಹ ಒಂದು ಕೆಲವು ಕಾರ್ಯಗಳಿವೆ, ಅದು ಹೇಗೆ ಆಚರಿಸೋದು ಅಂತ.
ಮಹಾಲಯ ಅಮಾವಾಸ್ಯೆ ಅಂತ ಕರೀತಾರೆ ಇದನ್ನ. ಪಿತೃಪಕ್ಷದಲ್ಲಿ ಬಹಳ ವಿಶೇಷ. ಯಾಕಂದ್ರೆ 15 ದಿವಸಗಳ ಕಾಲ ವಿಶೇಷವಾಗಿ ಬರ್ತಕ್ಕಂಥ ಇದು. ಯಾಕೆ 15 ದಿವಸಗಳ ಕಾಲ ಬರುತ್ತೆ ಅಂತಂದ್ರೆ, ಈ ಭಾದ್ರಪದ ಮಾಸ, ಈ ಭಾದ್ರಪದ ಮಾಸ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಶ್ರಾವಣ ಭಾದ್ರಪದ ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು.
ಹೌದು.
ಶ್ರಾವಣದಲ್ಲಿ RaghavendraSwamy ಆರಾಧನೆ ಬರುತ್ತೆ. ಭಾದ್ರಪದ ಮಾಸ ಬಂದಾಗಲೇ ಗಣಪತಿ ಬರ್ತಾನೆ.
ಹೌದು.
ಅದ ನಂತರ ಆ ಭಾದ್ರಪದ ಮಾಸದಲ್ಲಿ ಅನಂತ ಪದ್ಮನಾಭ ಬರ್ತಾನೆ. ಅದೇ ಆದ ಪೌರ್ಣಮಿ ಆಗಿದ ತಕ್ಷಣ ಮಹಾಲಯ ಅಮಾವಾಸ್ಯೆ, ಮಹಾಲಯ ಶುರು ಆಗುತ್ತೆ.
ಹೌದು.
ಅದಕ್ಕೋಸ್ಕರವಾಗಿ ಇದೇನಪ್ಪ ಅಂದ್ರೆ ಪಿತೃಗಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯ ಅಂತ ಕರೀತಾರೆ ಇದನ್ನ.
ಹೌದು.
ಪಿತೃಗಳ ಕಾರ್ಯಕ್ಕೋಸ್ಕರವಾಗಿ ಮಹಾಲಯ ಅಮಾವಾಸ್ಯೆ ಅಂತ ಬರ್ತಕ್ಕಂಥದ್ದು.
ಹೌದು.
ಪಿತೃಕಾರ್ಯ ಯಾಕೆ ಮಾಡಬೇಕು? ಆ ಪಿತೃಕಾರ್ಯ ಮಾಡಿದ್ರೆ ಏನು ಫಲ ಅಂದರೆ, ನಮ್ಮ ತಂದೆ ತಾಯಿ ನಮಗೆ ಜನ್ಮ ಕೊಟ್ಟಿರ್ತಾರೆ. ಆ ಜನ್ಮ ಕೊಟ್ಟಾಗ ಅವರ ಋಣವನ್ನು ತೀರಿಸ್ಬೇಕಾದ್ರೆ ಈ ಕೆಲಸವನ್ನು ಮಾಡಬೇಕು. ಆ ಋಣ ಯಾಕೆಂದ್ರೆ ಅವ್ರು ಕೇಳ್ತಾ ಇರ್ತಾರಂತವ್ರು. ಹ್ಯಾಕೆ ಕೇಳ್ತಾರೆ ಅಂತಂದ್ರೆ, ಅವರೆಲ್ಲ ನಮಗೇನು ಬೇಕೋ ಕೊಡ್ತಾರಂತವ್ರು. ಜನ್ಮ ಮಾನವ ಜನ್ಮವಾಗ್ಬಿಟ್ಟು ಈ ಜನ್ಮ ಬಂದಿದೆ ಅಂತ ಹೇಳಿದ್ರೆ ತಂದೆ ತಾಯಿ ಅನುಗ್ರಹದಿಂದ ಈ ಜನ್ಮ ಬಂದಿರುತ್ತೆ. ಅವ್ರಿಗೇನು ನಾವು ಮಾಡ್ತೀವಿ, ಏನು ಮಾಡಲ್ಲ. ಇಂತಹ ಕಾರ್ಯಗಳನ್ನು ಮಾಡಿದಾಗ ಅವರಿಗೆ ಸತ್ತಾಗ ಅವರಿಗೆ ವಿಶೇಷವಾಗಿ ಒಂದು ಪಿಂಡ ಪ್ರದಾನವನ್ನು ಮಾಡಿದಾಗ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಈ ವಿಷಯ ಆತಕ್ಕೋಸ್ಕರ ಬಂತು ಅಂದ್ರೆ, ಒಬ್ಬ ಕರ್ಣ ಅಂತ ಒಬ್ಬ ಇದ್ದ, ದಾನಶೂರ ವೀರರ ಕರ್ಣ ಅಂತ ಇದ್ದ.
ಹೌದು.
ಆ ಕರ್ಣ ಏನ್ ಮಾಡೋನು ಅಂತಂದ್ರೆ ಎಲ್ಲ ಕೆಲಸಗಳು ವಿಶೇಷವಾಗಿ ಮಾಡಿದ್ದ ಅವನು. ಎಲ್ಲ ದಾನ ಧರ್ಮದಲ್ಲಿ ಬಹಳ ಎತ್ತಿದ ಕೈ ಅವನು.
ಹೌದು.
ಯಾರು? ಕರ್ಣ ಅಂತಕ್ಕಂಥವನು. ಆ ಕರ್ಣ ಕೆಲವಾರು ದಿನಗಳಲ್ಲಿ ಎಲ್ಲ ಕೆಲಸಗಳು ಮಾಡ್ಬಿಟ್ಟ. ಯಾಕೆ? ಮನುಷ್ಯನಾಗಿ ಹುಟ್ಟಿದ್ದ ಅವನು. ಯಾರು ಮನುಷ್ಯರಾಗಿ ಹುಟ್ಟತಾರ ಹುಟ್ಟು ಸಾವು, ಮನುಷ್ಯನಿಗೆ ಹುಟ್ಟು ಸಾವು ಮನುಷ್ಯನ ಮಾತ್ರ ಇರುತ್ತೆ.
ಅದೇ.
ಅದಕ್ಕೋಸ್ಕರವಾಗಿ ಅವನು ಭಗವಂತನಲ್ಲಿ ಸೇರಿದ. ಆಗ ಯಮಧರ್ಮರಾಜ ಕೇಳ್ದ, ಯಾರೇ ಸತ್ರುನು ಸಾಕ್ಷಾತ್ ಯಮಧರ್ಮರಾಜ ಹತ್ರ ಹೋಗ್ಲೇಬೇಕು ಅವರು. ಹೋಗಿ ಕೇಳ್ಬೇಕಂತೆ ಯಮಧರ್ಮರಾಜ ಹತ್ರ, ಏನಪ್ಪಾ ಏನ್ ಮಾಡಿದ್ಯೋ ನೀನು, ಏನ್ ಕೆಲಸ ಮಾಡಿದ್ಯಾ ಅಂತ. ಆ ಯಮಧರ್ಮರಾಜ ನೋಡ್ಸುದಂತೆ, ಇಷ್ಟೆಲ್ಲ ದಾನ ಮಾಡಿದ್ಯಪ್ಪ ಅನ್ನಂತೆ. ಆವಾಗ ನಮಸ್ಕಾರ ಮಾಡದಂತೆ ಅವ್ರಿಗೆ, ಭಗವಂತ ಹಶುವಾಗ್ತಾ ಇದೆ ಊಟ ಹಾಕೋ ಅನ್ನಂತಲ್ಲಿ. ಇನ್ನು ಊಟ ಆಗಿಲ್ಲ, ನೀನು ಆ ದಾನ ಮಾಡಿಲ್ಲೋ ಅನ್ನಂತ.
ಬೇಕಾದ ಮಾಡಿದ್ಯಾ?
ಅನ್ನದಾನವನ್ನು ಮಾಡಿದ, ಎಲ್ಲಾ ದಾನವನ್ನು ಮಾಡಿದ್ದ, ಅನ್ನದಾನವನ್ನು ಮಾಡಿಲ್ಲ. ಅದಕ್ಕೋಸ್ಕರವಾಗಿ ಅವನು ಕೇಳಿದಂತೆ ಭಗವಂತ, ಅವನಿಗೆ ಯಮಧರ್ಮರಾಜನ, ಅಪ್ಪ ಭಗವಂತ ನನಗೆ ಕೆಲವು ದಿನಗಳ ಅವಕಾಶ ಕೊಡು, ನಾನು ಮಾಡ್ತೀನಿ ಅಂದಂತೆ. ಆಗ ಇಷ್ಟೆಲ್ಲ ದಾನಶೂರಕರಣ ಇಷ್ಟೆಲ್ಲ ಭಗವಂತ ಮಾಡಿದಾನೆ ಅಂತೇಳಿ ಆಗ ಆ ಯಮಧರ್ಮರಾಜ ಚಿತ್ರಗುಪ್ತ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ರು ಅವರಿಗೆ. ಆ ಯಮಧರ್ಮರಾಜ ಯಾರೂ ಅಲ್ಲ, ಸಾಕ್ಷಾತ್ ಕನಕದಾಸರೇ ಅವರು ಅನುಗ್ರಹ ಮಾಡಿದ್ರು. ಆಗ ಆ ಕೆಲಸವನ್ನ ಆ ಜಾಗದಲ್ಲಿ ಪಿತೃಪಕ್ಷ ಅಂತೇಳಿ ಆಗಲೇ ಅಲ್ಲಿ ಅನ್ನದಾನ ಮಾಡಿದ ಅವನು. ಆ ಅನ್ನದಾನ ಮಾಡೋಕ್ಕೋಸ್ಕರವಾಗಿ ಅದು ಪಿತೃಪಕ್ಷ ಅಂದ್ಕೊಂತು. ಅದಕ್ಕೋಸ್ಕರವಾಗಿ 15 ದಿವಸಗಳ ಕಾಲ ಪಾಡ್ಯದಿಂದ ಅಮಾವಾಸ್ಯೆ ತನಕ ವಿಶೇಷವಾಗಿ ಈ ಕೆಲಸಗಳನ್ನ ಯಾರು ಪಿಂಡ ಪ್ರದಾನವನ್ನು ಮಾಡ್ತಾರೆ ಅವರೆಲ್ಲ ಮೋಕ್ಷಕ್ಕೆ ಹೋಗ್ತಕ್ಕಂಥ ಹಾದಿ ಇರ್ತಾರೆ. ಮತ್ತೆ ಇದರಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಗಾತ ಚತುರ್ಥಿ ಅಂತ ಬರುತ್ತೆ, ಗಾತ ಚತುರ್ಥಿ ಅಂತ ಬರುತ್ತೆ, ಕೊನೆಯ ಸರಿ ಬರೋದಕ್ಕಂಥದ್ದು. ಮತ್ತೆ ನಮ್ಮ ಬ್ರಾಹ್ಮಣರಲ್ಲಿ ಸಪ್ತಮಿ, ಅಷ್ಟಮಿ, ಆಮೇಲೆ ಭರಣಿ ನಕ್ಷತ್ರ ಇರುತ್ತೆ, ಭರಣಿ, ಅದೆಲ್ಲ ನಾವು ಪ್ರತಿದಿನ 15 ದಿವಸಗಳ ಕಾಲ ಪಿಂಡ ಪ್ರದಾನ ಮಾಡಬೇಕು ಬ್ರಾಹ್ಮಣರುಗಳು.
ಹೌದು.
ಕೆಲವಾರು ಜನಗಳಲ್ಲಿ ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಮಾವಾಸ್ಯೆ ಒಂದ್ ದಿವಸ ಮಾಡ್ತಾರೆ, ಬೇರೆ ದಿವಸ ಒಂದ್ ದಿವಸ ಮಾಡ್ತಾರೆ, ಒಂದ್ ಭಾನುವಾರ ಬರುತ್ತೆ ಭಾನುವಾರ ಮಾಡ್ಬಿಡ್ತಾರೆ ಕೆಲವಾರು ಜನ ಎಲ್ಲ. ಅದೆಲ್ಲ ಮಾಡಿದ್ರೆ ಅವ್ರಿಗೇನು ತೊಂದರೆ ಇಲ್ಲ, ಮಾಡ್ಬೋದು. ಅದೇ ಬ್ರಾಹ್ಮಣರು ಪ್ರತಿದಿನ ಪಿಂಡ ಪ್ರದಾನವನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಇರುತ್ತೆ. ಆಮೇಲೆ ಅವರ ವಿಶೇಷ ಏನಪ್ಪಾ ಅಂದ್ರೆ 15 ದಿವಸಗಳ ಮಾಡಬೇಕು, ಪಿಂಡ ಪ್ರದಾನ ಮಾಡಬೇಕು, ಮತ್ತೆ ಅವರೆಲ್ಲ ತರ್ಪಣಾದಿಗಳೆಲ್ಲ ಬಿಡಬೇಕು ಅಂತ ಇದೆ ಶಾಸ್ತ್ರದಲ್ಲಿದೆ.
ಹೌದು.
ಅಮಾವಾಸ್ಯೆ ವಿಶೇಷವಾಗಿ ಮಾಡಬೇಕು ಅಂತಿದೆ. ಈ ಅಮಾವಾಸ್ಯೆ ಗಾತ ಚತುರ್ದಶಿ ಅಂತಕ್ಕಂಥದ್ದು ಯಾರು ಅಪಮೃತ್ಯು ಹೊಂದಿರ್ತಾರೆ, ಅಪಮೃತ್ಯು ಅಂದ್ರೆ ಆಕ್ಸಿಡೆಂಟ್ ಆಗಿ ಸತ್ತಿರೋದು, ರೈಲು ಕೇಸ್ ಬಿಟ್ಟು ಸತ್ತಿರ್ತಾರೆ, ನೇಣು ಹಾಕೊಂಡು ಸತ್ತೋಗಿರ್ತಾರೆ, ಬೇರೆ ಬೇರೆ ರೀತಿ ವಿಷ ಕೊಟ್ಟು ಸತ್ತಿರ್ತಾರೆ, ಇಂಥವೆಲ್ಲ ಅಪಮೃತ್ಯು. ಅವರೆಲ್ಲ ರಾಕ್ಷಸರಾಗಿರ್ತಾರೆ ಅವರು. ಆ ರಾಕ್ಷಸರಾಗಿದ್ದಾಗ ಅವರು ಮೋಕ್ಷ ಇರೋದಿಲ್ಲ. ಅವತ್ತಿನ ದಿವಸ ಮಾಡಿದಾಗ ಅವರಿಗೆ ಅವ್ರು ಮೋಕ್ಷಕ್ಕೆ ಹೋಗ್ತಕ್ಕಂಥ ಹಾದಿಲಿ ಇರ್ತಾರೆ ಅವರು. ಅವ್ರಿಗೆ ಊಟ ತಿಂಡಿ ಕೊಟ್ಟು ಅವ್ರು ಮೋಕ್ಷಕ್ಕೆ ಕೊಡ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಅಲ್ಲಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ನಮಗೆ ಒಂದು ವರ್ಷ, ಪಿತೃದೇವತೆಗಳಿಗೆ ಒಂದು ದಿನ. ಅವರಿಗೆ ನಮಗೆ ಒಂದು ವರ್ಷ ಆದರೆ ಅವ್ರಿಗೆ ಒಂದು ದಿನ ಅಂತೆ.
ಅವ್ರು ಒಂದು
ಅದಕ್ಕೋಸ್ಕರವಾಗಿ ಅವರಿಗೆ ತರ್ಪಣವನ್ನು ಕೊಟ್ಟಾಗ ನೀರನ್ನು ಕುಡಿತಾರೆ. ಎಳ್ಳು ಮತ್ತು ಅನ್ನವನ್ನು ಮಾಡಿ ಪಿಂಡ ಪ್ರದಾನವನ್ನು ಮಾಡಿದಾಗ ಅವ್ರು ಊಟವನ್ನು ಮಾಡ್ತಾರೆ ಅಲ್ಲಿ. ಇಷ್ಟೇ, ಇದರಲ್ಲೇನೂ ಸಂಶಯ ಇಲ್ಲ. ಅದರಿಂದ ಮಾಡಿದಾಗ ನಮ್ಗೆ ಈ ಕೆಲಸವನ್ನು, ಯಾಕೆಂದರೆ ಭಗವಂತ ಕ್ಷಮಿಸ್ತಾನೆ, ಪಿತೃದೇವತೆಗಳು ಕ್ಷಮಿಸಲ್ಲ ನಮ್ಮನ್ನು. ಅದಕ್ಕೋಸ್ಕರವಾಗಿ ಇಂತಹ ಪಿತೃದೇವತೆಗಳ ಒಂದು ಕಾರ್ಯವನ್ನು ಯಾರು ತಂದೆ ತಾಯಿ ಇರಲ್ಲ ಅಂಥವ್ರು ಈ ಕೆಲಸವನ್ನು ಮಾಡಬೇಕು. ತಂದೆ ತಾಯಿ ಇರತಕ್ಕಂಥವ್ರು ಏನು ಮಾಡೋಂಗಿಲ್ಲ, ಆ ತಂದೆ ತಾಯಿ ಇಲ್ಲದೇ ಇರ್ತಕ್ಕಂಥವ್ರು ಮಾಡಬೇಕು. ಮಕ್ಕಳು, ಗಂಡು ಮಕ್ಕಳಲ್ಲಿ ಮತ್ತು ಹೆಣ್ಣು ಮಕ್ಕಳು ಇರ್ತಾರೆ. ಇಲ್ಲಿ ಒಂದು ಕೇಳ್ತಾರೆ, ನಮಗೆ ಮಕ್ಕಳು ಗಂಡು ಮಕ್ಕಳಿಲ್ಲ, ಬರೀ ಹೆಣ್ಮಕ್ಳೇ ಇರ್ತಾರೆ, ಹೆಣ್ಮಕ್ಳು ಮಾಡ್ಬೋದಾ ಅಂತ ಕೇಳ್ತಾರೆ.
ಹೌದು.
ಹೆಣ್ಮಕ್ಳು ಯಾರನ್ನ ಒಬ್ಬನ ಬ್ರಾಹ್ಮಣನ ಇಟ್ಕೊಂಡು ಆ ಕೆಲಸವನ್ನ, ಈ ತರ್ಪಣಾದಿಗಳಾಗಿರ್ಬೋದು, ಪಿಂಡ ಪ್ರದಾನ ಆಗಿರ್ಬೋದು, ಈ ಕೆಲಸವನ್ನೆಲ್ಲ ಮಾಡಿದಾಗ ವಿಶೇಷ ಅನುಗ್ರಹ ಮಾಡ್ತಾರೆ. ಮತ್ತೆ ಈ ಪಿತೃಪಕ್ಷದಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರು ಬರ್ತಾರೆ. ಪ್ರತಿಯೊಬ್ಬರು ಅಂತ ಹೇಳಿದ್ರೆ ಅವ್ರ ತಂದೆ ತಾಯಿ, ಅವ್ರ ದೊಡ್ಡಪ್ಪ, ಚಿಕ್ಕಪ್ಪ, ಯಾರ ಸ್ನೇಹಿತರು, ಪ್ರತಿಯೊಬ್ಬರು ಎಲ್ಲ ಬಂದ್ಬಿಡ್ತಾರಂತೆ.
ಅದೇ ಸಾಮಾನ್ಯ
ಎಷ್ಟು ಜನ ಸತ್ತಿರ್ತಾರೋ ಪ್ರತಿಯೊಬ್ಬರು ಪಿಂಡ ಪ್ರದಾನ ಮಾಡುವಂತೆ.
ನಾವೇನ್ ಅನ್ಕೊಂತೀವಿ ಅಂದ್ರೆ, ನಮ್ಮ ತಂದೆ ಹೋಗ್ಬಿಟ್ಟಿರ್ತಾರೆ, ತಂದೆಗೆ ಅನ್ಕೊಂತೀವಿ, ಅಣ್ಣ ಅಣ್ಣ ಅನ್ಕೊಂತೀವಿ, ಇಬ್ರಿಗೆ ಹಾಕ್ತಿವಿ. ನಮ್ಮ ಮನ್ಸಲ್ಲಿ ಆ ಥರ ಇರುತ್ತೆ. ನೀವ್ ಹೇಳ್ದಾಗ ಅರ್ಥ ಆಯ್ತು. ಇವಾಗ ಪ್ರತಿ ಅವರು
ಎಲ್ಲರಿಗೂ ಬರುತ್ತೆ, ಎಲ್ಲಾ ಪ್ರತಿಯೊಬ್ಬರು ಬರುತ್ತೆ. ಮತ್ತೆ ಪಕ್ಷಿಗಳು ಬರುತ್ತೆ. ಮನೆಯಲ್ಲಿ ಒಂದು ನಾಯಿ ಸಾಕಿರ್ಬೋದು, ಹಸು ಸಾಕಿರ್ಬೋದು, ಬೇರೆ ಸಾಕಿರ್ಬೋದು, ಅದಕ್ಕೆಲ್ಲ ವಿಶೇಷವಾಗಿ ಮೋಕ್ಷಕ್ಕೆ ಸಿಗಲಿ ಅಂತೇಳಿ ಅವ್ರಿಗೂ ಊಟ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇದೆಲ್ಲ ಮಾಡಿದಾಗ ಆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಮತ್ತೆ ಏನೇ ಒಂದು ಕೆಲಸ ಮಾಡ್ಬೇಕಾದ್ರೂ, ಈ ಪಿತೃ ಕೆಲಸ ಮಾಡ್ಬೇಕಾದ್ರೆ ಶ್ರದ್ಧೆಯಿಂದ ಮಾಡ್ತಕ್ಕಂಥದ್ದೇ ಪಿತೃ. ಶ್ರದ್ಧೆಯಾದೇಯಂ ಅಶ್ರದ್ಧೆಯಾದೇಯಂ, ಶ್ರದ್ಧೆಯಿಂದ ಭಗವಂತನ ಸ್ಮರಣೆ ಭಗವಂತನಿಗೋಸ್ಕರ ಮಾಡಿದಾಗ ಆ ಪಿತೃದೇವತೆಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಈ ಪಿತೃದೇವತೆಗಳ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಈ ಭಗವಂತ ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಿ ಇಂಥ Rayarabhaktha ಚಾನಲ್ ನೋಡ್ತಕ್ಕಂಥವ್ರಿಗೆ ರಾಯರು ಸಂಪೂರ್ಣವಾಗಿ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಿ ಆ ಭಗವಂತ ಎಲ್ಲರಿಗೂ ಅವ್ರು ಅನ್ಕೊಂಡಿರ್ತಕ್ಕಂಥ ಕೆಲಸವನ್ನ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡಿ.
Rayarabhaktha
ಮತ್ತೆ ನಿಮ್ಮಲ್ಲಿ ಪಿತೃದೋಷ ಏನನ್ನೇ ಇದ್ರು, ಏನೇ ದೋಷಗಳಿದ್ರು ಈ ಮಹಾಲಯ ಅಮಾವಾಸ್ಯೆಯ ದಿವಸ ಎಲ್ಲರಿಗೂ ಅನುಗ್ರಹ ಆಗಲಿ, ಎಲ್ಲ ಕಷ್ಟಗಳು ಪರಿಹಾರ ಆಗಲಿ. ಬರೀ ಇನ್ನೊಂದೇ ಗೊತ್ತಾ, ನಾನು ಮಾಡ್ತೀನಿ ಅಂದ್ರೆ ಸಾಕಂತೆ, ಭಗವಂತ ಅನುಗ್ರಹ ಮಾಡ್ಬಿಡ್ತಾನಂತೆ ಅಂತ ಮಹಾನುಭಾವರು. ಮತ್ತೆ ಯಾರ ಕೈಲಿ ಮಾಡೋಕ್ಕಾಗಲ್ಲ ಈ ಕೆಲಸಗಳನ್ನ, ಮಾಡೋದಕ್ಕೆ ಆಗಲ್ಲ, ನಮಗೇನು ಶಕ್ತಿ ಇಲ್ಲ ಅಂದಾಗ ಒಂದು ಹಸು ಇರುತ್ತೆ, ಹಸುಗೆ ಅಕ್ಕಿನೋ ಬೆಲ್ಲನೋ ಕೊಟ್ಟರು ವಿಶೇಷ ಅನುಗ್ರಹ ಆಗ್ತಕ್ಕಂಥದ್ದಾಗುತ್ತೆ. ಮತ್ತೆ ಅದಕ್ಕಿಂತ ಬಹಳ ವಿಶೇಷವಾಗಿ ಇನ್ನೊಂದೇನಪ್ಪ ಅಂದ್ರೆ, ಯಾರೇ ಒಬ್ಬ ಬ್ರಾಹ್ಮಣ ಇದ್ರೆ ದೇವಸ್ಥಾನಕ್ಕೆ ಹೋಗಿ ತರಕಾರಿ, ಈ ಅಕ್ಕಿ, ಬೆಲ್ಲ, ಬೇಳ ಇಂಥವೆಲ್ಲ ದಾನವನ್ನು ಕೊಟ್ಟಾಗ ಅವ್ರು ಮೋಕ್ಷಕ್ಕೆ ಹೋಗ್ತಕ್ಕಂಥ ಹಾದಿನೂ ಇರುತ್ತೆ. ಯಾಕಂದ್ರೆ ಒಬ್ಬ ಬ್ರಾಹ್ಮಣ ಊಟ ಮಾಡಿದಾಗ ಗೋ ಬ್ರಾಹ್ಮಣಗಿತಾಯ ಚ ಜಗದ್ವಿದಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಇಂಥ ಹಸುಗೆ ಏನು ಕೊಡ್ತೀರಿ, ಹಸುಲು ಮೂಕೋಟಿ ದೇವತೆಗಳಿರುತ್ತೆ. ಅದೇ ರೀತಿಯಲ್ಲಿ ಒಬ್ಬ ಬ್ರಾಹ್ಮಣನಲ್ಲೂ ವಿಶೇಷವಾಗಿರ್ತಕ್ಕಂಥ ಭಾಗ್ಯ ಇದೆ. ಆ ಭಾಗ್ಯ ವಿಶೇಷ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ,
ಹೀಗೆ ಎಲ್ಲರಿಗೂ ಅನುಗ್ರಹ ಆಗಲಿ.
ಸೊ ವಿವರವಾದಂತಹ ಉತ್ತರನ ಕೊಟ್ಟಿದ್ದಾರೆ. ತಮ್ಮಲ್ಲಿರುವಂತಹ ಮತ್ತಷ್ಟು ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡ್ತೇವೆ. ಅಲ್ಲಿವರೆಗೂ ಮುಂದಿನ ಒಂದು ಚಿಂತನಾ ಮಂಥನ ಕಾರ್ಯಕ್ರಮ ನೋಡಕ್ಕೆ ಕಾಯ್ತಾ ಇರಿ ಅಂತ ಹೇಳ್ತಾ ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
Rayarabhaktha ಚಾನಲ್ ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾತಿ ದ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಧ್ವಾಂತರವೇ ವೈಷ್ಣವೇಂದಿ ವರೇಂದ್ರ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.